ನೀವು ನಿಮ್ಮ ಇದುವರೆಗೆ ನಿಮ್ಮ ಒಂದು ಜೀವನದಲ್ಲಿ ತುಂಬ ನೀವು ಕಲೆಗೋಸ್ಕರ ರಂಗಭೂಮಿಯಲ್ಲಿ ನೀವು ಕೆಲಸ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಸರ್ಕಾರ ನಿಮಗೆ ಗುರುತಿಸಿದೆ.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಜನಗಳನ್ನು ನೀವು ಅಲ್ಲಿ ಕಲೆಗೆ ಸೆಳೆದಿದ್ದೀರಾ, ಅವರನ್ನೆಲ್ಲ ತಯಾರು ಮಾಡಿದ್ದೀರಾ, ಸಾಕಷ್ಟು ಮೇಷ್ಟ್ರುಗಳ್ನು ತಯಾರು ಮಾಡಿದ್ದೀರಾ ನಿಮ್ಮ ಕೈನಲ್ಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಪಟ್ಟಿದ್ದೀವಿ.
ಹ್ಞೂ ಹ್ಞೂ ಹೌದು.
ನೀವು ಯಾವ್ಯಾವ ನಾಟಕಗಳನ್ನ ಕಲಿಸ್ಕೊಟ್ಟಿದ್ದೀರಿ?
ನಾವು ಹೆಚ್ಚಾಗಿ ಅಂತ ದೇವಿ ಮಹಿಷ ಇದು ಸೊಂಬ ನಿಸಂಬರ ವಧ ಅಂತ ಇರ್ತದಲ್ಲ ರೀ, ಅದನ್ನು ಹೆಚ್ಚಾಗಿ ಅವ್ರು ಮತ್ತು ಅವರು ಯಾವ್ದು ಕಲ್ತೀವಿ ಅಂತಾರೆ ಅದನ್ನು ಕಲ್ಸೋನಲ್ರಿ ನಾನು.
ಹಾಂ ಹಾಂ,
ಹೆಚ್ಚಾಗಿ ಅದು ದೇವಿ ಆಟನೂ ಭಾಳ ಆಗ್ಯಾವ. ಒಂದೇ ಊರಾಗ 10 ಆಟ ಆಗ್ಯಾವ ರೀ.
ಯಾವುದೋ ಒಂದು ಅಕ್ಷಾಂಬ ಅಂತ ಹೇಳ್ಬಿಟ್ಟು ಮಹಾಭಾರತದ್ದು
ಇಲ್ಲ ರೀ, ದೇವಿ ಅಕ್ಷಾಂಬರ ನಾಟಕ ರೀ.
ನಾಟಕ. ನಾನು ನಾಟಕಗಳನ್ನೇ ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ರೀ.
ಆಮೇಲೆ ಇನ್ನೊಂದು ಸಾಮಾಜಿಕ ನಾಟಕಗಳು ಯಾವ ಮಾಡಿಸಿದ್ದೀರಿ?
ಸಾಮಾಜಿಕ ಹಳ್ಳಿಯಿಂದ ದಿಲ್ಲಿವರೆಗೆ ರೀ.
ಹಳ್ಳಿಯಿಂದ ದಿಲ್ಲಿಯವರೆಗೆ ಅಂತಕ್ಕಂಥ ಒಂದು ನಾಟಕ.
ಹ್ಞೂ ರೀ. ಹ್ಞೂ, ಹಳ್ಳಿಯಿಂದ ದಿಲ್ಲಿವರೆಗೆ ಹೆಜ್ಜೆ ತಪ್ಪಿದ ಹೆಣ್ಣು.
ಆಮೇಲೆ ಹೆಜ್ಜೆ ತಪ್ಪಿದ ಹೆಣ್ಣು, ಆಮೇಲೆ
ಹ್ಞೂ ರೀ. ಬಡತನ ಪುತ್ತ.
ಬಡತನ ಭೂತ, ಸಾಮಾಜಿಕ ನಾಟಕಗಳು.
ಹ್ಞೂ ಹ್ಞೂ, ಅಂದ್ರೆ ಸಣ್ಣ ವಯಸ್ಸಿನಾಗ ಮಾಡಿದ್ರಿ ಇದು, ಭಾಳ ವರ್ಷ ಆಯ್ತು ರೀ ನಾಟಕ ಮಾಡಿರಿ.
ಆಮೇಲೆ ಹಾಂ ಹಾಂ ಹಾಂ, ಆಮೇಲೆ ಚಿತ್ರಸೇನ ಗಂಧರ್ವ.
ಆಮೇಲೆ ಆಟಕ್ಕೆ
ಚಿತ್ರಸೇನ ಗಂಧರ್ವ ಅನ್ನೋದು ದೊಡ್ಡಾಟನ ಅದು.
ಹ್ಞೂ, ದೊಡ್ಡ ಆಟ ರೀ.
ಹಾಂ, ಇದು ಐರಾವಣ ಮೈರಾವಣ,
ಹ್ಞೂ ಹ್ಞೂ, ಅದನ್ನು ದೊಡ್ಡ ಆಟ ರೀ.
ಅದನ್ನು ದೊಡ್ಡಾಟನಾ?
ಹ್ಞೂ, ಆದ್ರೆ ರಾಮನ ಪಾಠ ಮಾಡೀನಿ ರೀ.
ಹ್ಞೂ, ರಾಮನ ಪಾತ್ರ. ಈ ದೊಡ್ಡಾಟ, ಈ ನಾಟಕಕ್ಕೂ ದೊಡ್ಡಾಟಕ್ಕೂ ಏನು ವ್ಯತ್ಯಾಸ ಏನು?
ರಾಮನ ಕತೆ
ಈ ನಾವು ನಾಟಕ ಅಂತೀವಿ, ಆಮೇಲೆ ದೊಡ್ಡಾಟ ಅಂತೀವಿ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ನಾಟಕ ಅಂದ್ರೆ ತಾಳ ಪಾಳ ಏನು ಇರಲ್ಲ ರೀ, ತಾಳ ಇರ್ತದೆ ರೀ.
ತಾಳ ಹೊಡಿತೀರಿ.
ಹ್ಞೂ ರೀ.
ಹ್ಞೂ, ತಾಳ ಹೊಡಿಯೋದಾ?
ಹ್ಞೂ ಹ್ಞೂ, ತಾಳ ಹಿಡ್ಕೊಂಡು ಆಡೋದು ರೀ.
ಹ್ಞೂ ಹ್ಞೂ, ಹಿಮ್ಮೇಳ.
ಹಿಮ್ಮೇಳ ಇರ್ತದೆ ರೀ ಅದು. ಹಾಂ ಹ್ಞೂ ರೀ.
ಹ್ಞೂ, ಭಾಗವತರು. ಹಾಂ ಹಾಂ, ನೀವು ಈ ನಾಟಕದಲ್ಲಿ ರಾಮನ್ ಪಾತ್ರದಲ್ಲಿ ನೀವು ಮಾಡಿದ್ದೀರಾ?
ಹ್ಞೂ ಹ್ಞೂ ರೀ.
ನೋಡೋಣ, ಒಂದು ರಾಮನ್ ಪಾತ್ರದ ಒಂದು ಹಾಡ ಹೇಳ್ರಿ.
ಚಟಸ್ಫಟ ಮುಕುಟ ಕರಾಭ್ರ ಪಟಲ ಸಂಜೀವಿ ನೀಲೋದ್ಭಟ ಅಲಲಾಗ ಅದಟ ಕಲ್ಪಟ ಮುಕುಟ ವರ್ಧನ ಹೃತ್ಕುಟ ಮುಲಯದವಳು ದಿಗಿಲ್ ಭುಗಿಲ್ಲೆಂಬುವಂತೆ ಜಳಪಿಸಿ ಹೆಜ್ಜೆ ಹೆಜ್ಜೆಗೆ ಸಜ್ಜುಗೊಳ್ಳಿದ ದುರ್ಜಟೆಯ ತಲೆದೂಗಿಸಿದ ಶೌರ್ಯಧ್ವನೇನ ರೌದ್ರಕ್ಕೆ ಅಂಜದೆ ಆರೆಂದು ಕೇಳುವ ನೀಲಾವನಲೈ ನರ ನಡಗದಿರ್ತರ್ಥರ ಎಳೈ ಸಾರಥಿ ನಾನುದಾರೆಂದರೆ ದಶರಥ ರಾಜನ ಜ್ಯೇಷ್ಠ ಪುತ್ರ ಕೌಶಲ್ಯಾದೇವಿಯ ಗರ್ಭ ಸಂಜಾತನಾದ ಶ್ರೀರಾಮಚಂದ್ರನೆಂದು ತಿಳಿಯಲೈ ಸಾರಥಿ ಕುಶಾಲವತಿ.
ಹಾಂ, ಸರಿ ಸರಿ,
ಎಳೈ ಸಾರಥಿ, ನಮ್ಮ ರಾಜಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾಸ್ಥಾನಕ್ಕೆ ಬಂದ ಕಾರ್ಯವೇನೆಂದರೆ ಎನ್ನ ಸತಿಮಣಿಯಳಾದ ಜಾನಕಿಯನ್ನು ಅಲಲಾ ಭಂಡ ರಾವಣನು ಕತ್ತೊಯ್ದಿರುವನು. ಇದನ್ನು ಪ್ರಜೆಗಳಿಗೆ ತಿಳಿಸುವ ನಿಮಿತ್ತಾರ್ಥವಾಗಿ ಈ ಸಭಾಮಂದಿರಕ್ಕೆ ಬರೋಣವಾಯಿತು ಸಾರಥಿ ಕುಶಾಲವತಿ.
ತುಂಬ ಚೆನ್ನಾಗಿ ಹೇಳಿದ್ರಿ.
ಹ್ಞೂ ರೀ.
ನನ್ನ ನೆನಪು ಅಷ್ಟು ಚೆನ್ನಾಗಿದೆ ಅಂದರೆ ವಾಯ್ಸು ಸ್ವಲ್ಪ ನಡುಗುತ್ತೆ.
ಆದ್ರೂ ಕೂಡ ಇವಾಗಲೇ ಹಿಂಗ್ ಆಡ್ತೀರಾ ಅಂತಂದ್ರೆ ನಾವು ವಯಸ್ಸಲ್ಲಿ ಇನ್ನೂ ಸ್ವಲ್ಪ ಗತ್ತಾಗಿ ಆಡಿರ್ತೀರಲ್ವಾ, ಬಹಳ ಧ್ವನಿ ತುಂಬಾ ಚೆನ್ನಾಗಿ ಆಡ್ತೀರಿ.
ವಯಸ್ಸಾಗ್ಯದಪ್ಪ ಎಲ್ಲ ಮುಗಿದು ನೋಡ್ರಿ.
ಇನ್ನೊಂದು ಭೀಮಂದು ಒಂದು ಹಾಡ್ತೀರಲ್ಲ, ಭೀಮ.
ಭೀಮಂದ್ರಿ ಅಯ್ಯೋ ಕೌರವ ಕರ್ಸ್ಕೆರೆ ಧರ್ಮರಾಜನ್ ಸೋಲಿಸ್ತಾನ್ರಿ ಪಗಡಿ ಆಟದಾಗ. ಸೋಲಿಸಿದಾಗ ಅವಾಗ ಆ ಭೀಮನ ಕರೆಸ್ತಾನ್ರಿ, ದ್ರೌಪದಿ ಕರೆಸ್ತಾನ, ಅಲ್ಲಿ ಭೀಮನ್ ಕರೆಸ್ತಾನ್ರಿ. ಯಾಕಂತ ಕೇಳ್ತಾನೆ, ಹಿಂಗೆ ನಾವು ಸೋತೀನಪ್ಪ ವನವಾಸಕ್ಕೆ ಹೋಗ್ಬಿಡ್ರಿ ಅಂತಾನ.
ಆಟದಲ್ಲಿ ಸೋತ್ ಬಿಟ್ಟಿದ್ದೀನಿ, ಪಗಡೆ ಆಟದಲ್ಲಿ.
ಹ್ಞೂ ರೀ. ಅಂದಾಗ ಅವಾಗ ಭೀಮ್ ಹೇಳ್ತಾನ್ರಿ, 101 ಮಂದಿ ಕೌರವರ ಕೂದಲಕ್ಕೆ ಕೂದಲ ಗಂಟು ಹಾಕಿ ನಮ್ಮ ಮಂದಿರದಲ್ಲಿರುವ ಕುದುರೆ ಗೂಟಕ್ಕೆ ಕಟ್ಟದಿದ್ದರೆ ಬಾಪುರೇ ಬಲಾಢ್ಯ ಭೀಮನೆಂಬ ನಾಮಾಂಕಿತ ವ್ಯಾತಕ್ಕಿ. ಅಗ್ರಜ ವೀರವಂ ದಯ ಪಾಲಿಸುವಂಥವನಾಗುವ ಅಗ್ರಜ ಪುಣ್ಯ ತೇಜ ಅಂತ ಧರ್ಮರಾಜ ಕೇಳ್ತಾನ್ರಿ ಅವ. ಅವ ಅಂತ ತಮ್ಮ ಹಂಗೆ ಮಾಡ್ಲಕ್ಕೆ ಬರೋದಿಲ್ಲಪ್ಪ, ಸೋತೀವಿ, ಸೋತಿಂದ ಅದನ್ನು ಯುದ್ಧ ಮಾಡೋದಲ್ಲ, ಮೊದಲು ಇದನ್ನು ಅನುಭವಿಸಮ್ಮ, ಅನುಭವಿಸ್ತಿದ್ ಮುಂದೆ ಆ ವಿಚಾರ ಇರ್ತದ ಅಂತ.
ಅಂದ್ರೆ ವನವಾಸಕ್ಕೆ ಹೋಗೋಣ ಅಂತ.
ವನವಾಸಕ್ಕೆ ಹೋಗಂತಾನ್ರಿ ಇವ. ಸೋತೀನಿ ವನವಾಸಕ್ಕೆ ಹೋಗಂತೀವ ಅಂತೇಳಿ. ನಮ್ದು ಎಷ್ಟು ಬಲಾಢ್ರಿರ್ಲಕ್ಕಾಗಿ ನೀವು ವನವಾಸ ಕರ್ಕೊಂಡು ಹೋಗ್ತೇನೆ ನಮ್ಮನ್ನ ಯುದ್ಧ ಮಾಡಮಂತ ಅವ್ರು ಅಂತಾರ್ರಿ. ಹಂಗೆ ಮಾಡ್ಲಕ್ಕೆ ಬರೋದಿಲ್ಲ ಅಂತಾನ್ರಿ. ಅಲ್ಲಿ ಅರ್ಜುನ್ ಕರೆಸ್ತಾನ್ರಿ. ಅರ್ಜುನ್ ಕರ್ಸಿ ಅವನು ವನವಾಸಕ್ಕೆ ಹೋಗ್ ನಡಿ ಅಂತಾನ್ರಿ. ಅಂದಾಗ ಅವನು ಅಂತಾನ್ರಿ, ಅರ್ಜುನ 6 ಲೋಕದ ಗಂಡ, ಬಿಲ್ಲು 3 ಲೋಕದ ಗಂಡ, 14 ಲೋಕಕ್ಕೆ ಗಂಡನೆಂಬ ಬಿರುದು ಬರೇ ಚಂದಕ್ಕೆ ಬಂದಿರುವುದೇ ಹಾಗೆ. ಅಗ್ರಜ ವೀಳ ಬಂದೆ ಪಾಲಿಸುವಂತವನಾಗುವ ಅಗ್ರಜ ಭಾನುಕುಲ ತೇಜ ಅಂತ ಹೇಳ್ತಾರೆ ನೋಡ್ರಿ. ಅಂದ್ರೆ ನಂಗೆ ಮಾಡ್ಲಕ್ ಬರ್ದಲ್ಲಪ್ಪ ಅಂತ ಕರ್ಕೊಂಡು ಹೋಗ್ತಾನ್ರಿ ವನವಾಸಕ್ಕೆ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮುಗಿಸ್ಕೊಂಡು ಮತ್ತೆ ಊರಿಗೆ ಬರ್ತಾರ್ರಿ. ಆ ಮುಂದೆ ಅದು ಬೇಕಂತ ಹಂಗೆ ಭಾಳ ಬಿಡ್ರಿ.
ಲವಕುಶಂದ ಒಂದು ಹೇಳ್ರಿ. ಲವಕುಶ.
ಲವಕುಶ ಅಂದ್ರಿ, ಲವಕುಶ ಅಂದ್ರಿ ರಾವಣ ಹೋಗಿದ್ದೀನಿ ರೀ, ಸೀತಣ್ಣ ಕರ್ಕೊಂಡು ಬಂದ. ಕರ್ಕೊಂಡು ಬಂದಿಂದ ರಾಮಗೊಂದು ಜರ ವಿಚಾರ ಬಂತು. ಏನು ವಿಚಾರ ಬಂತು ಅಂದ್ರೆ, ರಾವಣ ಒಯ್ದಕ್ಕಿಂತ ನಾ ಕರ್ಕೊಂಡ್ಬಂದೆ, ಮತ್ತು ಪ್ರಜೆಗಳಿಗೆ ಸಮ್ಮತಿ ಆದೋ ಇಲ್ಲೋ ಹ್ಞೂ,
ಸಂಶಯ. ನಮ್ಮ ಹೆಂಡತಿ ಪತಿವ್ರತೆ ಇದ್ದಾಳ ಇಲ್ವಾ, ಯಾಕೆಂದ್ರೆ ರಾವಣನ ಹತ್ರ ಇದ್ಲಲ್ಲ ಅನ್ನೋ ಸಂಶಯ.
ಇದ್ದಳಲ್ಲ ಹ್ಞೂ, ಏನು ಜನರು ಏನು ಅಂತಾರ ಸೋದ್ ಮಾಡ್ರಿ ಅಂತ ಮಂತ್ರಿಗಳಿಗೆ ಹೇಳಿದ್ರಿ. ಎಲ್ಲ ಸೋದ್ ಮಾಡ್ಕೊಂತ ಬಂದ್ರಿ. ಒಬ್ಬ ಅಗಸರವ ಅವ್ ಹೆಡ್ತಿನ ಕಳ್ಸಿದ್ನಂತ್ರ, ಜಗಳ ಕಳ್ಸಿದ್ನ, ಏನು ಮಾಡಿದ್ನ, ಆಕಿನ ಹೋಗಿದ್ಳ, ಆಕಿನ ಹೋಗಿದ್ಲು
ತವ್ರ ಮನೆಗೆ ಹೋಗಿದ್ಲು, ಹೆಂಡತಿ, ಅಗಸನ ಹೆಂಡತಿ ತವ್ರ ಮನೆಗೆ ಹೋಗಿದ್ಲು.
ಹ್ಞೂ, ತವ್ರ ಮನೆಗೆ ಹೋಗಿದ್ರು. ನಿಮ್ಮಂತವ್ರು ಕರ್ಕೊಬಂದ್ ಕೇರಿ ಹಂಗ ಅಲ್ಲೋ ಕರ್ಕೊ ಅಂತ ಕೇರಿ ಅವರು ಹೇಳಪ್ಪ, ಏ ಏನು ಹೇಳ್ತೀರಿ ನೀವು, ನಾವೊಬ್ಬ ಬಿಟ್ಟು ಹೇಳ್ತಾ ಆಳಕ್ಕೆ ರಾಮದೇವ್ ನಾನು ಅಂದನ್ರಿ ಅವ.
ಬಿಟ್ಟು ಹೆಂಡ್ತಿನ ಕಟ್ಕೊಳಕ್ಕೆ ನಾನೇನು ರಾಮನ ಅಂದ್ಬಿಟ್ಟ.
ಮತ್ತೆ ಅವು ರಾಮ ಅಲ್ಲಿ ಮತ್ತೆ ಹೋಗಿ ಕರ್ಕೊಂಬಂದಲ್ರಿ. ಅದಕ್ಕೆ ನಾನು ರಾಮದೇವನ ಅಂತಂದ. ಅಂದ್ಗಳು ಇವ್ರು ಕಿವ್ಯಾಕ್ ಬಿತ್ತು. ಎಲ್ಲಿ ಇಲ್ರಿ, ಎಲ್ಲ ಪಟ್ಟಣದ ಸುತ್ತ ಕರ್ಕೊಂಬಂದೆವು, ಏನು ಶಬ್ದ ಇಲ್ಲ. ಹಿಂಗೆ ಅಗಸ್ರವ ಮಾತ್ರ ಕರ್ಕೊಂಬಂದಿಲ್ಲ. ಅವ್ನು ಹೇಳ್ತೀನಿ ಚಟ್ಕೊಂಡು ಹೋಗಿದ್ರ ತಾವು ಎಲ್ಲಿಗೆ ಹೋಗಿದ್ರ ಕರ್ಕೋರಪ್ಪ ಅಂತ ದೊಡ್ಡದವ್ರು ಬಂದು ಹೇಳಕತ್ತಿದ್ರು. ನಾವು ಬಿಟ್ಟು ಹೇಳ್ತೀನಿ ನಾಳಕ ರಾಮದೇವನವನು ಅಂದರ್ರಿ ಅಂತ ಹೇಳ್ದ. ಮತ್ತು ಅವು ಒಬ್ಬಗನು ಸಮ್ಮತಿ ಇಲ್ಲಲ್ಲ. ಅದಕ್ಕೆ ಲಕ್ಷ್ಮಣ ಕರೆದು ಅಡಿಗೆ ಹೋಗಿ ಕಡ್ದು ಬಾ ಅಂತ ಹೇಳಿದೀನಿ ರೀ. ಕಡ್ದು ಬಾ ಅಂತ ಹೇಳಿದ್ನ, ಯಾಕಲ್ಲಕ್ಕಂತ ಅಂದನ್ರಿ. ಅಂದು ರಥ ತೊಂಬಂದು ಏನವ ಋಷಿಗಳ ಆಶ್ರಯಕ್ಕೆ ಹೋಗ್ ನಡಿ, ಹೊಟ್ಲಿದ್ದಳ್ರಿ ಅವಾಗ ಸೀತಾ.
ಅಂದ್ರೆ ಗರ್ಭಿಣಿ ಆಗಿದ್ಲು.
ಹ್ಞೂ, ಹ್ಞೂ.
ತುಂಬು ಗರ್ಭಿಣಿ.
ಅವ್ನು ಕರ್ಕೊಂಡ್ಕೆ ರಸ್ತೆ ಕುದಿಸ್ಕೊಂಡು ಆದೇನ್ರಿ. ಮತ್ತು ಋಷಿಗಳ ಆಶ್ರಮ ಹಿಂಗ ಇವ್ರು ಈ ಕಡೆ ಹೊಂಟ್ನಲ್ಲ, ಏ ಲಕ್ಷ್ಮಣ ಈ ಕಡೆ ಹೊಂಟಿರಪ್ಪ ಅಂದ್, ಇಲ್ಲವಾ ಹಿಂಗೆ ಹೋಗ್ತದ ದಾರಿ ಈ ಕಡೆ ಹೋಗ್ತದ ಅಂತ.
ಋಷಿಗಳ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಹೇಳಿ ಅಡವಿ ಕಡೆ ಕರ್ಕೊಂಡು
ಅಡವಿ ಕರ್ಕೊಂಡು ಗುಡ್ಡ ಗೌರ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡು ಅಲ್ಲಿಗೆ ಹೋಗಿ ತರಿಬ್ಕೇರಿ ಇಳಿವ ಅಂತಂದ. ಯಾಕಂದ್ರು ಅಣ್ಣ ನೀನು ಕಡ್ದು ಇಳಿವ ಅಂತ ಕೇಳಿ ಇಳಿಸ್ತಾ, ಯಾಕೆ ಇಳಿ ಅಂತಂದ. ಇಳಿದ್ರು ಅಣ್ಣ ನೀನು ಕಡ್ದು ಬಾ ಅಂತ ಹೇಳ್ಯಾನವ, ಮತ್ತು ಹ್ಯಾಂಗೆ ಕಡೆಯಿಂದ ನಾನು ಕಡಿ ನನ್ನಿಂದ ಆಗಲ್ಲ, ನಾ ಬಿಟ್ಟು ಹೋಗ್ತೀನಿ ಅಂತ ಕೇಳಿ ಹೋಗ್ಬಿಟ್ರು.
ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟ.
ನಂಗೆ ಕಡ್ದವು ಕಡ್ದವು ಹಂಗ್ಯಾಕೆ ಹೋಗ್ತೀವಿ ಅಂತ ತಿಕ್ಕಿ ಅಂದ್ರು ರಥ ತೊಗೊಂಡು ಹೋಗ್ಬಿಟ್ಟವು. ಹೋಗೋಣ ಮತ್ತು ಹತ್ಕೊಂತ ಬಿದ್ದುಬಿಟ್ರಿ. ಬಿದ್ದುಬಿಟ್ರು, ಮೂರ್ಛೆ ಬಿದ್ದುಬಿಟ್ರು. ಅಲ್ಲಿ ವಾಲ್ಮೀಕಿ ಋಷಿ ಇದ್ದನ್ರಿ. ಆ ವಾಲ್ಮೀಕಿ ಋಷಿ ಏನು ಮಾಡಿದನ್ರಿ, ಈಕೆ ಅಳು ದನಿ ಕೇಳ್ದ. ಕೇಳಿ ಯಾರು ಹೆಣ್ಮಕ್ಳು ಇಂಥ ಅರಣ್ಯದಾಗ ಅಳ್ಬೇಕಾದ್ರೆ ಯಾರು ಇರ್ಬೋದು ಅಂತ ಬಂದ್ರಿ. ಬಂದ್ರೆ ಮೂರ್ಛೆ ಬಿದ್ದಿದ್ರು. ಬಿದ್ದಿದ್ರು. ಬಂದು ಕೇಳಿ ಯಾರಮ್ಮ ನೀನು ಹೇಳು ಅಂತ ಕೇಳಿ ರಟ್ಟಿ ಹಿಡಿದು ಎಬ್ಬಿಸ್ದ. ಅವಾಗ ಎದ್ರು, ಯಾರು ನೀನು? ಯಪ್ಪ ನಾ ಏನು ಜನಕ ರಾಜ.
ಬಹಳ ದೊಡ್ಡ ಕತೆ, ಒಂದು ಹಾಡು ಹೇಳಿಬಿಡ್ರಿ ನೀವು. ಲವಕುಶಂದು ಒಂದು ಹಾಡು ಹೇಳಿಬಿಡಿ ನೀವು. ಲವಕುಶದು ಸಂದರ್ಭದ್ದು ಒಂದು ಹಾಡು
ಆ ತೊಟ್ಟದ ಹಾಕೋದು ಹೇಳಂದ್ರೆ ಹ್ಞೂ, ಇದು ಭಾಳ ಮುಗಿಯಲ್ರಿ ಇವು ರಾಮಾಯಣ.
ಹೇಳ್ಬಿಡಿ. ಹೇಳಿ.
ತೂಗುವೆ ತೂಗುವೆ ಮಲಗೋ ಗಂಭೀರ ವಿಷ್ಣು ಅವತಾರ ರಾಮಚಂದ್ರ ಪುತ್ತರ, ಬಾಗಿಲ್ಕ ಬಂದಾರ ಬಾಲ್ಯರೆಲ್ಲಾರ, ಬಂದು ಜೋಗುಳ ಪಾಡ್ಯಾರ ಸಖಿಯರೆಲ್ಲಾರ ಜೋ ಜೋ, ಬಂದು ಜೋಗುಳ ಪಾಡ್ಯಾರ ಸಖಿಯರೆಲ್ಲಾರ ಜೋ ಜೋ, ರನ್ನದ ತೊಟ್ಟಿಲವನ್ನು ಕಟ್ಟ್ಯಾರ, ಮುತ್ತಿನಂಗಿ ರತ್ನದ ಟೊಪ್ಪಿಗಿಟ್ಟಾರ, ವಾಲ್ಮೀಕಿ ಆಶ್ರಮದೊಳಗ ಬಂದಾರ, ಬಂದೋ ಜೋಗುಳ ಪಾಡ್ಯಾರ ಶರಣಿಯರೆಲ್ಲಾರ ಜೋ ಜೋ. ರಾಮಚಂದ್ರನಿಗೆ ಮಗನು ಎಂದನಸಿ, ನಾರಿ ಜಾನಕಿಯ ಗರ್ಭದಲ್ಲಿ ಜನಸಿ, ವಾಲ್ಮೀಕಿ ಆಶ್ರಮದೊಳಗ ನೀ ಜನಸಿ, ಹಿಂಗ ಲವಕುಶರೆಂಬ ನಾಮವ ಧರಿಸಿ ಜೋ ಜೋ.
ಹಿಂಗಾಲವ ಕುಶರೆಂಬ ನಾಮವ ಧರಸಿ ಜೋ ಜೋ. ದೆರೆಯೋಳು ಮೆರೆಯುವ ಕುಂಟೋಜಿ ಊರ ರುದ್ರ ಮುನಿ ಈಶನ ಅವತಾರ, ಹಿಂಗಿಸು ಈ ಮರವಿ ಮಾಯ ಸಂಸಾರ, ಎಂದೋ ಭಂಗ ಬಾರದಂತೆ ಕಾಯಿ ಭಕ್ತರ ಜೋ ಜೋ.
ಆಯ್ತು ಅಜ್ಜರೇ, ತುಂಬಾ ಚೆನ್ನಾಗಿ, ಇನ್ನ ಗಂಟ್ಲು ಚೆನ್ನಾಗಿದೆ ನಿಮ್ಗೆ. ಇನ್ನ ಐತೆ, ಇನ್ನ ಹುಮ್ಮಸ್ಸಿದೆ.
ಈ ನಮ್ಮ ಲಿಂಗದಾನ ಮಾಡಿದ ಗುರುಗಳು ರೀ, ಕುಂಟೋಜಿ ಗುರುಗಳು ಅಂತ ಅವ್ರ ಗುರುಗಳು.
ನಿಮ್ಮ ಲಿಂಗಧಾರಣೆ ಮಾಡಿದವರು.
ಹ್ಞೂ
ಆದ್ರೂ ನೀವು ಸ್ಮರಣೆ ಮಾಡ್ತೀರಾ, ಯಾವುದೇ ವಿಷಯ ಬಂದರೂ ಕೂಡ ಅವ್ರದ್ದು ಒಂದು ಸ್ವಲ್ಪ ತಗೊಂಡ್ಬಿಡ್ತೀರಾ.
ಹ್ಞೂ ರೀ, ಹ್ಞೂ ರೀ.
ಗುರುಗಳ್ನು ಸ್ಮರಣೆ ಮಾಡ್ದಂಗೆ ಆಗುತ್ತೆ ಅಂತೇಳಿ ಯಾವುದೇ ವಿಷಯ ಇದ್ರೂ ಕೂಡ ಅದ್ರೊಳಗಡೆ ಲಾಸ್ಟಲ್ಲಿ ಅವ್ರದ್ದು ಒಂದು ಸ್ವಲ್ಪ ತಗೊಂಡು ಅವ್ರನ್ನೂ ಸ್ಮರಣೆ ಮಾಡಿಬಿಡ್ತೀರ.
ಹಾಂ ಹಾಂ, ಮತ್ತು ಹೆಚ್ಚಿನವ್ರು ಅವ್ರಲ್ರಿ, ನಾ ಅವ್ರಕ್ಕಿಂತ ನಾ ಹೆಚ್ಚಿನವ್ ನಾನು.
ಹೌದು. ಹ್ಞೂ.
ಹಾಂ
ಈಗ ನೀವು ನಾಟಕ ಅಲ್ಲದಲೇ ಈ
ಹ್ಞೂ ಬಯಲಾಟ ರೀ.
ಬಯಲಾಟಗಳನ್ನ ಆಡ್ಸಿರಲ್ಲ, ಅದು ಯಾವ ಬಯಲಾಟ ಆಡ್ಸಿರಿ?
ಹ್ಞೂ, ಅದು ಹೈರಾಣ ಮರಿ ಒಂದು ಆಗಲೇ ಮೈರಾವಣ ರೀ.
ಹಾಂ, ಐರಾಯಣ ವೈರಾಯಣ ಒಂದು, ಮೈರಾವಣ. ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಹ್ಞೂ, ಆದರೂ ಮಾತು ಹೇಳಿದ್ನಲ್ಲ ರೀ. ಹ್ಞೂ, ಅದು ಬ್ಯಾಡ ಬಿಡು ಅಂತ ಸಾಕು ಬಿಡು ಅಂದ್ರೆ
ಹಾಂ ಹಾಂ ಹಾಂ. ಇದು ಲವಕುಶದು, ಲವಕುಶದ ಒಂದು ಆಡ್ಸಿ, ಅದು ಬಯಲ್ನಾಟಕನೇನಾ?
ಲವಕುಶ. ಹ್ಞೂ, ಎರಡು ಬಯಲಾಟ ರೀ.
ಹಾಂ, ಇದೊಂದು ದೇವಿ ಆಟ.
ದೇವಿ ಆಟ ರೀ.
ಹಾಂ
ದೇವಿ ಅಂದ್ರೆ ಸುಂಬನಿ ಸುಂಬರು ಅದ.
ಹಾಂ ಹಾಂ
ದೇವಿ ಸುಂಬನಿ ಸುಂಬ ಚಂಡ ಮುಂಡ ರಕ್ತ ಬೀಜ ಅಂತ ಇರ್ತಾರೆ ರೀ.
ಹಾಂ.
ಅವರು ವರ ಪಡೆದಿದ್ದ ಪರಮಾತ್ಮ ಕೈಲಿದ್ದ.
ಹ್ಞೂ
ಅದು ಏನು ವರ ಪಡೆದ ಮನುಷ್ಯರಿಂದಲ್ಲ, ರಕ್ಕಸರಿಂದಲ್ಲ, ದೇವತರಿಂದ ಹಿಂಗೆ ಪಡೆದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವು ಏನು ಮಾಡಬೇಕು, ವಿಷ್ಣುಗೆ ದಿಕ್ಕು ತಪ್ಪಿತು, ಅವ್ರ ಕೈಲಾಸಕ್ಕೆ ದಾಳಿ ಇಟ್ಟುಬಿಟ್ರಿ.
ಹ್ಞೂ
ದಾಳಿ ಇಟ್ಟಾಗ ಅವಾಗ ಏನು ಮಾಡಿದ್ರಿ, ಹೆಣ್ಮಕ್ಳಿಂದ ನಮಗೇನು ಧಕ್ಕೆ ಆಗಬಾರ್ದು ಅಂತ ಅದನ್ನು ಪಡೆದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲರೂ ಪರಮಾತ್ಮ ವಿಷ್ಣು ಪರಮಾತ್ಮ ಎಲ್ಲರೂ ಕೂಡಿ ಒಂದು ಶಕ್ತಿ ಮಾಡಿ ಕೊಟ್ಟು ಆ ದೇವಿ ರೂಪ ಮಾಡಿ ಕಳಿಸಿದ್ರು.
ಹ್ಞೂ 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 ಹ್ಞೂ
ಆಕೆ ಎಲ್ಲ ಅದ ನೋಡ್ರಿ, ಗದ ಬಿಲ್ಲ ಎಲ್ಲ ಸೋದವ್ರಿ.
ಹ್ಞೂ ಹ್ಞೂ ಹ್ಞೂ.
ಆಕೆ
ಮಹಿಷಾಸುರ ಮರ್ದಿನಿನೂ ಕೂಡ ಬರ್ತದಾ ಬಯಲಾಟದಲ್ಲಿ?
ಹ್ಞೂ ರೀ, ಹ್ಞೂ ರೀ.
ನಿಮ್ಮ ಬಯಲಾಟದಲ್ಲಿ ಒಂದು ಹಾಡು ಹೇಳ್ತೀರಾ ಮಹಿಷಾಸುರ ಮರ್ದಿನಿದು?
ಆ ಮಹಿಷಾಸುರ ರೀ, ಮಹಿಷಾಸುರ ಭಾಳ ಸತಿ ರೀ.
ಹ್ಞೂ
ದಾಸರು ಮೊದಲು ಕಲಿಸಿದ್ದು ಅದನ್ನು. ಈ ದೇವಿದಾಗ ಆಟ ನಿಂತವ್ರಿ, ಎಲ್ಲ ಒಂದೇ ಆಗ್ತಾವ್ರಿ.
ಹ್ಞೂ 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 ಹ್ಞೂ.
ದೇವಿ ಆಟ ಬರ್ತಾವ್ರಿ.
ಹಾಂ, ಹಾಡ್ರಿ.
ಹ್ಞೂ. ಪಾಲಿಸಮ್ಮ ದೇವಿ ಬಾಲನ ವಚನವನ್ನು, ಬಾಲನ್ನ ವಚನವನ್ನು ಆಲಿಸಮ್ಮ ನೀನು ತಾಯಿ. ಆ ವನಜಾಪೀಠನ ಸತಿಯೇ ಘನ ಕರುಣದಿ ಪಾಲಿಸು, ವನಜಾಪೀಠನ ಸತಿಯೇ ಘನ ಕರುಣದಿ ಪಾಲಿಸು, ವರವ ಕೋಡಮ್ಮಾನಿ ತಾಯಿ. ಆ ಆ ದೇಶದೋಳ್ ಶ್ರೀಶೈಲ ವಾಸ ಮಲ್ಲಿಗೆನಾಥ ದಾಸ ನಿಮ್ಮಡಿಗೆ ಎರಗುವೆನೋ ನಾನು. ಆ ಆ
ಇದು ಮೋಳ ಇದ್ರೆ ಚೆನ್ನಾಗಿರ್ತದೆ, ಮೋಳ ತಾಳ ಇದ್ರೆ ತುಂಬಾ ಚೆನ್ನಾಗಿರ್ತದೆ ಅಲ್ವರ?
ತಾಳ ಐತೆ ಹ್ಞೂ ರೀ. ಹ್ಞೂ
ಮಾತಿನಲ್ಲಿ ಚತುರ, ರೂಪದಲ್ಲಿ ಸುಂದರ, ನೋಟ ಮಾತ್ರದಲ್ಲಿ ಪ್ರೀತಿಯಮ್ಮ ಮಮಕಾರ ನಾರಿಯರ ಮನ ಸೂರೆಗೊಳಿಸಿ ತ್ರಿಮೂರ್ತಿಯ ಉತ್ತಿಷ್ಟತರವಾದ ವೈಕುಂಠವನ್ನು ಪರಿಪಾಲಿಸುವ ಜಗತ್ ರಕ್ಷಕ, ದುಷ್ಟ ಜನರ ಶಿಕ್ಷಕ ಶ್ರೀ ವಿಷ್ಣು.
ಅಜ್ಜವರೇ, ಈಗ ನೀವು ಎಷ್ಟು ನಾಟಕಗಳನ್ನ ಪ್ರದರ್ಶನ ಮಾಡಿ, ಒಂದು 15-20 ಮಾಡಿದ್ದೀರಾ?
ಹ್ಞೂ ಮಾಡೀವಿ ರೀ.
ಒಂದು 15-20 ನಾಟಕಗಳು ಪ್ರದರ್ಶನ ಮಾಡಿದ್ದೀರಿ.
ಹ್ಞೂ ಮಾಡೀವಿ. ಹ್ಞೂ
ಎಷ್ಟು ಊರುಗಳು ಸುತ್ತಿರ್ಬೋದು ನೀವು?
ಊರೊಳಂದು ಮತ್ತು 21 ಇಲ್ಲಿ 10 ಮಾಡೀವಿ, ಮತ್ತೆ 8 ಆಗ್ಯಾವ್ರಿ. ಒಂದೇ ಊರಾಗ 10 ಮಾಡೀನಿ ರೀ, ವರ್ಷ ಒಂದು.
ಪ್ರದರ್ಶನಗಳು.
ಹ್ಞೂ ರೀ.
ಪ್ರದರ್ಶನ ಮಾಡೋದು, ಅಲ್ಲಿ ಹೋಗೋದು ಪ್ರದರ್ಶನ ಮಾಡೋದು.
ಹ್ಞೂ ಹ್ಞೂ ಬರ್ತೀವಿ ರೀ.
ಜನಗಳು ಬರ್ತಾ ಇದ್ರ ನಾಟಕ ನೋಡೋದಕ್ಕೆ?
ಹ್ಞೂ ರೀ.
ಅವಾಗ ಇದೇ ಕಲೆನೇ ಒಂದು ದೊಡ್ಡ ಮನರಂಜನೆ ಅಲ್ವಾ?
ಮೊದಲು ಅದು ಭಾರಿ ರೀ, ಈಗ ಕಾಲದಾಗ ಅದು
ಅದ ಟಿವಿಗಳು ಏನೂ ಇರಲಿಲ್ಲ, ರೇಡಿಯೋ ಇರಲಿಲ್ಲ, ಎಂಥದ್ದು ಇರಲಿಲ್ಲ, ಸಿನಿಮಾಗಳು ಇರಲಿಲ್ಲ.
ಏನು ರೀ, ಏನೂ ಇಲ್ಲ ರೀ ಅವಾಗ. ಹ್ಞೂ
ಈ ದೊಡ್ಡಾಟ ನಾಟಕಗಳೇ ಜನಗಳಿಗೆ ಒಳ್ಳೆ ಮನರಂಜನೆ ಅಲ್ವರ?
ಮನೋರಂಜನೆ.
ತುಂಬ ಜನ ಸೇರ್ತಿದ್ರ?
ಹ್ಞೂ ರೀ.
ನೀವೇನಾದರೂ ನಾಟಕಕ್ಕೆ ಟಿಕೆಟ್ ಇಡೋದು ಆ ಥರ ಏನಾರು ಮಾಡಿದ್ರಾ ನಾಟಕಗಳಿಗೆ?
ಟಿಕೆಟ್ ಪಾಕೆಟ್ ಏನಿಲ್ಲ, ಪಾರ್ಕ್ ಮಾಡೀನಿ ರೀ ಅಷ್ಟೇ.
ಟಿಕೆಟ್ ಏನು ಇಡ್ತಿರ್ಲಿಲ್ಲ, ಜನಗಳಿಗೆ ಫ್ರೀ, ಬಂದು ನೋಡೋರಿಗೆಲ್ಲ ಫ್ರೀ.
ಹ್ಞೂ ಎಲ್ಲ ಫ್ರೀ. ಹ್ಞೂ ಫ್ರೀ ರೀ. ಹ್ಞೂ
ನೀವೊಂದು ನಾಟಕ ಕಂಪ್ನಿನೇ ಕಟ್ಬೋದಾಯ್ತಲ್ವ ನೀವು?
ನಾವು ರೀ ಅಷ್ಟು ಬೇಕಲ್ರಿ ಎಲ್ಲ ಅಷ್ಟು ನಾವು ವಯಸ್ಸದು ಬೇಕು.
ಅಷ್ಟು ದುಡ್ಡಿಲ್ಲ. ಹೀಗೆ ನಿಮ್ಮ ಕಲಾ ಸೇವೆ, ಕಲಾ ಪ್ರದರ್ಶನವನ್ನ ಮಾಡೇ ಬಿಟ್ರಿ ಅಲ್ವಾ?
ಹ್ಞೂ ಹ್ಞೂ ನಾವು ಸ್ವಂತ ಮಾಡೋಷ್ಟು ಐತೆ ನೋಡಿರಿ, ಮಾಡೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಈಗ ಅಜ್ಗಣ್ಣನ ಪದ ಮಾಡೀನಿ ನೋಡಿರಿ.
ಅಜಗಣ್ಣವ್ರದ್ದು ಒಂದು ಹೇಳಿ ನೋಡೋಣ.
ಹ್ಞೂ ಅಂದರೆ ಪದ ಹಾಡಂದ್ರೆ BASAVANNA ನವರ ನುಡಿಯೋ ನುಡಿದಂತೆ ಅವರ ನಡೆಯೋ, BASAVANNA ನವರ ನುಡಿಯೋ, ಬಾಗೇವಾಡಿಯಲ್ಲಿ ಜನಸಿ ಕಲ್ಯಾಣಕ ನೀನು ಹೋದಿ, ಬಾಗೇವಾಡಿಯಲ್ಲಿ ಜನಸಿ ಬೀಜಾಳ ರಾಜನಿಗೆ ಮಂತ್ರಿಯಾದ ಬಸವೇಶ, BASAVANNA ನವರ ನುಡಿಯೋ ನುಡಿದಂತೆ ಅವರ ನಡೆಯೋ, BASAVANNA ನವರ ನುಡಿಯೋ, ಕಲ್ಯಾಣದಲ್ಲಿ ನೀನು ಬರಿದಂತ ಲಿಪಿಯ ಓದಿ, ಕಲ್ಯಾಣದಲ್ಲಿ ನೀನು ಸಿಂಹಾಸನದ ಕೆಳಗೆ ದ್ರವ್ಯವ ತೋರಿಸಿದವನೇ,
ಅಜಗಣ್ಣವ್ರದ್ದು ಒಂದು ಹೇಳಿ. ಪದ ಹೇಳು.
BASAVANNAನವರ ನುಡಿಯೋ, ನುಡಿದಂತೆ ಅವರ ನಡೆಯೋ BASAVANNAನವರ ನುಡಿಯೋ. ಶರಣರ ಸಂಗ ಕೂಡಿ ಜಂಗಮರ ಭಕ್ತಾದಿ, ಶರಣರ ಸಂಗ ಕೂಡಿ ಸಮಗಾರ ಶೀಲವಂತ ಮಧುವರ ಸಮಗಳ ಕೊಡಿಸಿ BASAVANNAನವರ ನುಡಿಯೋ, ನುಡಿದಂತೆ ಅವರ ನಡೆಯೋ BASAVANNAನವರ ನುಡಿಯೋ. ಕೊಂಡಿಯ ಮಂಚನ ಕೂಡಿ ಬಿಜ್ಜಾಳ ರಾಜ ಹೇಳಿ, ಕೊಂಡಿಯ ಮಂಚನ ಕೂಡಿ ಜಗಬೇಸರಾಗಿ ನೀನು ಸಂಗಮಕ ಬಂದು ನೆನದಿ BASAVANNAನವರ ನುಡಿಯೋ, ನುಡಿದಂತೆ ಅವರ ನಡೆಯೋ BASAVANNAನವರ ನುಡಿಯೋ.
ಸರಿ ಅಜ್ಜರೇ, BASAVANNAನವರು ಬಿಜಾಪುರದ ಬಾಗೇವಾಡಿ, ಬಿಜಾಪುರದ ಜಿಲ್ಲೆ ಬಾಗೇವಾಡಿಯಲ್ಲಿ ಹುಟ್ಟಿ ಅವರು ಕಲ್ಯಾಣಕ್ಕೆ ಬಂದು ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಅಲ್ವಾ, ಮಂತ್ರಿಯಾದಂತಹ ಸಂದರ್ಭದಲ್ಲಿ ಯಾರು ಓದಕ್ಕಾಗದೇ ಇರತಕ್ಕಂಥ ಒಂದು ಪತ್ರವನ್ನು ಓದಿ ಅವರ ಸಿಂಹಾಸನದ ಸಿಂಹಾಸನ ಕೆಳಗಡೆ ಇರ್ತಕ್ಕಂಥ ದ್ರವ್ಯಗಳನ್ನ ಅಂದ್ರೆ ಸಂಪತ್ತನ್ನ ತೋರಿಸಿ ಅಲ್ವಾ, ರಾಜ್ಯ ಆಳಿ ಎಲ್ಲ ಸಂಘ ಶರಣರನ್ನ ಅಲ್ಲಿ ಸೇರಿಸಿ ಮಾಡಿ ನೋಡ್ರಿ, ಎಲ್ಲ ಬರೀ ಒಂದ್ 4-5 ವಚನದಲ್ಲಿ ನೀವು ಹೇಳ್ಬಿಟ್ರಿ, ಎಲ್ಲವನ್ನು ಕೂಡ 4-5 ಸಾಲಲ್ಲಿ ಹೇಳ್ಬಿಟ್ರಿ. ಕೊನೆಗೆ ಅವ್ರ ಸಂಗಮಕ್ಕೆ ವಾಪಸ್ಸು ಬರ್ತಾರೆ ಅಲ್ವಾ. ಹೌದು, ಬರೀ ಈ ಜಾನಪದ ಶೈಲಿನೇ ಹೀಗೆ. ಜಾನಪದರು ಬಹಳ ಅದ್ಭುತವಾಗಿ ಅವ್ರದೇ ಆದಂಥ ಶೈಲಿಯಲ್ಲಿ ಇಂತಹ ವಚನಕಾರರನ್ನ ಮತ್ತೆ ಇಂತಹ ಅದ್ಭುತವಾದಂತಹ ಇತಿಹಾಸಕಾರರನ್ನ ಬಹಳ ಚೆನ್ನಾಗಿ ವರ್ಣನೆ ಮಾಡ್ಕೊಂಡು ಹೋಗ್ತಾರೆ. ಅದು ನಿಮ್ಗೆ ರಕ್ತಗತವಾಗಿ ಬಂದಿದೆ. ತಾವು ಹಜಗಣ್ಣವ್ರ ಬಗ್ಗೆ ಏನಾರ ಮಾತಾಡ್ತೀರಿ? ಹಾಡು ಹೇಳ್ಬಿಡಿ ಒಂದು.
ಆ ಸತ್ಯೋಳ ಶರಣರು ಭೂಲೋಕದೊಳಗ ಜನಸಿ ಬಂದಾರ, ತಮ್ಮ ಮಹಿಮ ತೋರ್ಯಾರ. 12ನೇಯ ಶತಮಾನದಲ್ಲಿ ಶರಣರು ಜನಸಿ ಬಂದಾರ ಇಲ್ಲಿ. ಆಗಿನ ಕಾಲದಲ್ಲಿ ಎಲ್ಲ ಕುಲಕ್ಕೊಬ್ಬ ಶರಣರ, ಆಗಿನ ಕಾಲದಲ್ಲಿ ಎಲ್ಲ ಕುಲಕ್ಕೊಬ್ಬ ಶರಣರ. ಕಾರಗನೂರ ಚಾರು ಮರಾಯ ಭಕ್ತಿಯಲ್ಲಿಂದ ನಡೆದುಕೊಂಡರ ಸತ್ಯವ ತೋರ್ಯಾರ, ಹೊನ್ನಿನ ಮಳೆಯ ಸುರಿಸ್ಯಾರ. ಸತ್ಯವ ತೋರ್ಯಾರ, ಹೊನ್ನಿನ ಮಳೆಯ ಸುರಿಸ್ಯಾರ.
ಲಕ್ಕುಂಡಿಯಲ್ಲಿ ಅದುಗಣ್ಣಯ್ಯ ಮುಕ್ತಾಯಿ ಎಂಬ ಇವರ ತಂಗ್ಯರ, ಅಣ್ಣ ತಂಗಿ ಇವರು ಇಲ್ಲಿ ಜನಸಿ ಬಂದಾರ, ಅಣ್ಣ ತಂಗಿ ಇವರು ಇಲ್ಲಿ ಜನಸಿ ಬಂದಾರ. ಸಿದ್ಧಾಸನದಿಂದ ಯೋಗ ಮಾಡ್ಯಾರ, ಸಿದ್ಧಾಸನದಿಂದ ಯೋಗ ಮಾಡ್ಯಾರ, ಪ್ರಾಣ ಪ್ರತಿಷ್ಠಾ ಮಂತ್ರದೀವರು ಭಕ್ತಿಯಲಿಂದಿವರು ಶಿವನ ಶಕ್ತಿಯ ಪಡಿದಾರ.